ಬ್ಯಾಡ್ರಹಳ್ಳಿ ಪೊಲೀಸರಿಂದ ಸೋನು ಶ್ರೀನಿವಾಸ್ ಗೌಡ ಅರೆಸ್ಟ್. ಅನಧಿಕೃತವಾಗಿ ಮಗುವನ್ನ ಮನೆಯಲ್ಲಿ ಇಟ್ಟುಕೊಂಡ ಆರೋಪ ಹಿನ್ನೆಲೆ ಮಕ್ಕಳ ರಕ್ಷಣಾ ಕಚೇರಿ ಇಲಾಖೆ ಅಧಿಕಾರಿಗಳಿಂದ ಮತ್ತು ಪೊಲೀಸರ ಜಂಟಿ ಕಾರ್ಯಾಚರಣೆ. ಸಾಮಾಜಿಕ ಜಾಲತಾಣದಲ್ಲಿ ಮಗು ದತ್ತು ಪಡೆದಿರುವ ಬಗ್ಗೆ ಟ್ರೋಲ್ ಆಗಿದ್ದ ಸೋನು ಗೌಡ ಮಕ್ಕಳನ್ನ ಹಕ್ಕು ಕಸಿದಿರುವ ಆರೋಪದ ಮೇಲೆ ಅರೆಸ್ಟ್. ಉತ್ತರ ಕರ್ನಾಟಕದ ಎಂಟು ವರ್ಷದ ಮಗುವನ್ನ ದತ್ತು ಪಡೆದು ಸೋನು ಸಿಂಪತಿ ಗಿಟ್ಟಿಸಿಕೊಂಡು ಸೆಲೆಬ್ರಿಟಿ ಆಗಲು ಮುಂದಾಗಿದ್ದ ಸೋನು. ಮಗುವನ್ನ ದತ್ತು ಪಡೆದು ಸುಳ್ಳು ಮೇಲೆ ಪ್ರಚಾರ ಗಿಟ್ಟಿಸಿಕೊಳ್ಳಲು ತಂತ್ರ. ಹೀಗಾಗಿ ಮಕ್ಕಳ ರಕ್ಷಣಾಧಿಕಾರಿಗಳಿಂದ ದೂರು ಹಿನ್ನೆಲೆ ಬ್ಯಾಡ್ರಳ್ಳಿ ಪೊಲೀಸರಿಂದ ಅರೆಸ್ಟ್.
ಇವಳನ್ನ ನಾನು ರಾಯಚೂರಿಂದ ಕರ್ಕೊಬಂದು ಹದಿನೈದು ದಿನನೂ ಆಗಿಲ್ಲ, ಅರ್ಥ ಆಯ್ತಾ? ಸೊ ತುಂಬಾ ವಿಡಿಯೋದಲ್ಲಿ ನಾನು ಹೇಳಿದೀನಿ, ದತ್ತಕ್ ತಗೊಂಡಿದ್ದೀನಿ, ಅದು ಪ್ರೊಸೀಜರ್ ಇದೆ ಅಂತ ಹೇಳಿ. ಗುರು, ಒಂದು ಮಗುನ ಅಡಾಪ್ಟ್ ಮಾಡ್ಕೊಳಕ್ಕೆ ಮಿನಿಮಮ್ ಅಂತಂದ್ರು two three months it take three three months ಬೇಕು ಅಲ್ವಾ ತಗೊಳಕ್ಕೆ, ಲೀಗಲ್ ಆಗಿ ತಗೊಳಕ್ಕೆ. ಆಫ್ ಕೋರ್ಸ್ ಈಗ ಅವ್ರ ಅಪ್ಪ ಅಮ್ಮನ್ಗೂ ಇಷ್ಟ, ಇವಳು ನನ್ ಜೊತೆ ಇರೋಕ್ಕೂ ಇಷ್ಟ, ಪ್ರತಿಯೊಂದು ಇಷ್ಟ. ಸೊ ಟೈಮ್ ತಗೊಂಡೇ ತಗೊಳುತ್ತೆ. ಇವಾಗ ನಾನು ತಗೊಂಡಿದ್ದೀನಿ ದತ್ತುಗೆ, ಅಫ್ಕೋರ್ಸ್ ನನ್ನ ಜೊತೆಲಿ ತಗೊಂಡಿದ್ದೀನಿ ಆಲ್ರೆಡಿ, ಅದು ಪ್ರಾಸೆಸಿಂಗ್ ಇದೆ ಆ ಪ್ರತಿಯೊಂದೂನು. ಈಗ ನನ್ನ ಬಗ್ಗೆ ನೆಗೆಟಿವ್ ಆಗಿ ಟ್ರೋಲ್ ಮಾಡಿದ್ದಾನಲ್ಲ, ಅವನ ಮೇಲೆ ನಾನು ಕಂಪ್ಲೇಂಟ್ ಕೊಡ್ತೀನಿ ಗೈಸ್. Because legally ಅವಳು ತಗೊಂಡಿಲ್ಲ, ಒಂದು ಬಡ ಮಕ್ಳನ್ನ ಯೂಸ್ ಮಾಡ್ಕೊಂಡು ದುಡ್ಡು ಮಾಡ್ತಿದ್ದಾಳೆ ಅಂತ ಹೇಳಿದ್. ನಾನು ಇವಳಿಗೆ ಗೋಲ್ಡ್ ಚೈನ್ ಕೊಡ್ಸಿದೀನಿ. ಅವಳನ್ನ ಕೇಳಿ, ಗೋಲ್ಡ್ ಚೈನ್ ಕೊಡ್ಸಿಲ್ವೇನೆ ಸೇವಂತಿ?
ಹ್ಮ್ ಗೋಲ್ಡ್ ಚೈನ್ ಕೊಡ್ಸಿದ್ದಾರೆ.
ಕೊಡ್ಸಿದೀನಿ, ಪ್ರತಿಯೊಂದು ಮಾಡಿದ್ದೀನಿ. ಅಂಡ್ ಬಿಫೋರ್ ವಿಡಿಯೋದಲ್ಲಿ ಕೂಡ ನಾನು ಹೇಳಿದೀನಿ, ಇವಳು ಬರ್ತಾ ಇರೋ ಅಮೌಂಟ್ ನ ನಂಗೆ ಇಟ್ಕೊಳಕ್ ನಂಗೆ ಇಷ್ಟನೇ ಇಲ್ಲ, ಅದ್ ಅದನ್ನ ಅಮೌಂಟ್ ನಾನು ಅವ್ರ ಅಪ್ಪ ಅಮ್ಮಂಗ್ ಕೊಡ್ತೀನಿ, ಅವಾಗ ಬೇಕಾದ್ರೆ ವಿಡಿಯೋನು ಮಾಡ್ತೀನಿ ಅಂತ ಕೂಡ ನಾನು ಹೇಳಿದ್ದೆ ಗೈಸ್, ಅರ್ಥ ಆಯ್ತಾ? ಅಷ್ಟೇ ಅಲ್ಲದೆ I swear ನನಗಿಂತ ಜಾಸ್ತಿ ಇವಳಿಗೆ ವಿಡಿಯೋ ಮೇಲೆ ಹುಚ್ಚು, ವಿಡಿಯೋ ಮಾಡೋಣ ವಿಡಿಯೋ ಮಾಡೋಣ ವಿಡಿಯೋ ಮಾಡೋಣ ಅಂತ. ಅಂಡ್ ಕೆಲವೊಂದಷ್ಟು ಸೇವಂತಿನ ಇಷ್ಟಪಡೋರು ಹೇಳ್ತಾರೆ, ಡೈಲಿ ವ್ಲಾಗ್ಸ್ ಮಾಡಿ ಸೇವಂತಿ ಜೊತೆ, ನಮ್ಗೆ ಸೇವಂತಿ ನೋಡಕ್ಕೆ ತುಂಬಾ ಖುಷಿ, ಸೇವಂತಿಗೆ ಏನ್ ಇಷ್ಟ, ಸೇವಂತಿನ ಪ್ರಿನ್ಸೆಸ್ ಮಾಡಿ, ಸೇವಂತಿನ ಫೈವ್ ಸ್ಟಾರ್ ಹೋಟ್ಲು ಕರ್ಕೊಂಡೋಗಿ, ಸೇವಂತಿಗೆ ಅಡ್ರೆಸ್ ಹಾಕಿ, ಸೇವಂತಿಗೆ ಮಾಲ್ ಕರ್ಕೊಂಡು, ಪ್ರತಿಯೊಂದು ಕಮೆಂಟ್ಸ್ ಹಾಕ್ಬೇಕಾದ್ರೆ ಡೈಲಿ ವಿಡಿಯೋಸ್ ಅಲ್ಲಿ ಮಾಡೋದು ತಪ್ಪೇನ್ ಗುರು? ವ್ಯೂಸ್ಗೋಸ್ಕರನ, ಲೈಕ್ಸ್ಗೋಸ್ಕರನ, ಇನ್ನೊಂದಕ್ಕೇನು ಏನು?
ಇವಳಿಗೆ ಏನು ಇಲ್ಲದೆ ಇವಳಿಗೆ ನಾನು ಲಕ್ಷಾರು ರೂಪಾಯಿ ಖರ್ಚು ಮಾಡಿದ್ದೀನಿ ಅಂತ ಅಂದಮೇಲೆ, ದತ್ತಕ್ ತಗೊಂಡ್ಮೇಲೆ she is my own little sister. ಅವಳ ಜೊತೆ ನಾನು ನನ್ ಈಗ the- the- Revanthi place ಅಲ್ಲೇ ಚಿಕ್ಕ ಹುಡುಗಿ ಇದ್ರೆ ನನ್ನ ಸ್ವಂತ ತಂಗಿ, ಅವಳ ಜೊತೆ ನಾನು ವಿಡಿಯೋ ಮಾಡ್ತಾ ಇರ್ಲಿಲ್ವಾ? ಹ್ಮ್ ಮಾಡ್ತಾ ಇದ್ದೆ ಅಲ್ವಾ?